ಹಾಯ್, ಹಲೋ, ನಮಸ್ಕಾರ. Welcome back to Siddu vlogs. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚಂದ ಬಸ್. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನಲ್ಲೇ ಏನು ಬ್ಲಾಗ್ ಅಂತಂದರೆ ಬೆಂಗಳೂರಿಗೆ ಹೋಗ್ತಿದ್ದೀನಿ. ಸೊ ಅದರ ಜರ್ನಿ ಪ್ರಯುಕ್ತ ನಾನು ಬ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಾನು ನಮ್ಮನ್ನು ಡ್ರಾಪ್ ಮಾಡೋದಕ್ಕೆ ನಾನು ನಮ್ಮ ತಮ್ಮ ಇಬ್ಬರು ಹೊರಟಿರೋ ಕಾರಣ ನಮ್ಮ ಪಪ್ಪ ಡ್ರಾಪ್ ಮಾಡೋದಕ್ಕೆ ಲಿಂಗ್ಸೂರಿಗೆ ಬರ್ತಿದ್ದಾರೆ. ನಾನು ಲಿಂಗ್ಸೂರಿಂದನೇ ಟಿಕೆಟ್ನ ಬುಕ್ ಮಾಡಿದ್ದೀನಿ. ನಮ್ಮ ಹೋಲ್ ಬೆಂಗಳೂರು ಜರ್ನಿ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Let's get started. ಇವತ್ತಿನ ಸ್ಟಾರ್ಟ್ ಮಾಡ್ತಿದ್ದೀನಿ.
ಸೋಮವಾರ ನೈಟ್ ಹತ್ತಿ ಮಂಗಳವಾರ ಬರ್ತೀರಿ?
ಹ್ಞೂ.
ನಾವು ಊರನ್ನ ಬೇಗ ಬಿಟ್ಟಿರೋ ಕಾರಣ ನಾನು ಮನೇಲಿ ಬಂದು ಉಳ್ಕೊಂಡೆ. ಅಪ್ಪ ಅಮ್ಮ ಕೂಡ ಇಲ್ಲೇ ಇದ್ದರು. ನೈನ್ ಫಿಫ್ಟಿಗೆ ಬಸ್ ಇತ್ತು. ಸೊ ನಮ್ಮನ್ನು ಬಿಟ್ಬಿಟ್ಟು ಅವರು ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ರು. ಸೊ ನಾವು ಬೆಳಗ್ಗೆ ಬರೋದ್ರಲ್ಲಿ ಟೈಮ್ ಆಲ್ರೆಡಿ ಲೇಟಾಗಿ ಹೋಗಿತ್ತು. ನಾವು ಜರ್ನಿ ಕೂಡ ತುಂಬ ಚೆನ್ನಾಗಿತ್ತು. ಅರೌಂಡ್ ಸಿಕ್ಸ್ ತರ್ಟಿ ಅನ್ನೋಷ್ಟರಲ್ಲಿ ನಾವು ಬ್ಯಾಂಗ್ಳೂರ್ನ ರೀಚ್ ಆಗಿದ್ವಿ. ಬಟ್ ಏನೋ ಸಮ್ ಪ್ರಾಬ್ಲಮ್ಸಿಂದ ನಾವು ಮನೆಗೆ ಹೋಗೋದು ಸ್ವಲ್ಪ ಲೇಟ್ ಆಯಿತು. ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು.
ಬರ್ತಿದ್ದಾಗೆ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟ್ ನಾವು ಹೋಗಿರೋದೇ ಮಂತ್ರಿ ಮಾಲ್ ಆ್ಯಂಡ್ ಜಿ ಟಿ ಮಾಲ್ಗೆ. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ನಾನು ಮಾಲ್ಗೆ ಹೋಗಿದ್ದೆ. ಆವತ್ತೇ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಹಾಗಾಗಿ ನಾವು ಬೇಗನೆ ಮನೆಗೆ ಬಂದು ಸೇರಿಕೊಂಡ್ವಿ. ನೆಕ್ಸ್ಟ್ ಡೇನ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ನಾವು ಹೋಗಿದ್ದೆ ಚಿಕ್ಕಪೇಟೆಗೆ. ಸಂಡೇ ಬಜಾರ್ ಆ್ಯಂಡ್ ಚೆನ್ನಾಗಿತ್ತು. ಫುಲ್ ಫುಲ್ ರಶ್ ಇತ್ತು. ಏನು ಶಾಪಿಂಗ್ ಮಾಡೋಕೆ ಅಷ್ಟು ಆಗೋದೇ ಇಲ್ಲ ಆ ರಶ್ನಲ್ಲಿ. ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಏನೇನು ಬೇಕಿತ್ತು ತೊಗೊಂಡ್ಬಿಟ್ಟು ನಾನು ಬಂದೆ. ನೆಕ್ಸ್ಟ್ ಡೇ ನಾವು ಹೋಗಿರೋದೇ iskcon temple and Orion Mall. ಇಲ್ಲಿಗೆ ನನ್ನ ತಮ್ಮ ಬರಲ್ಲ ಅಂದ, ಆದರೂ ಫೋರ್ಸ್ ಮಾಡಿ ಕರ್ಕೊಂಡು ಹೋದೆ. ಈ ಬೆಂಗಳೂರು ಬಿಸಿಲಿಗೆ ನಮಗೆ ಸಾಕಷ್ಟು ಸುಸ್ತಾಗೋಗಿತ್ತು. ಆದರೂ ಫುಲ್ ಜೋಶ್ನಲ್ಲಿದ್ದೆ. ಯಾಕಂದರೆ ನಾನು ಫಸ್ಟ್ ಟೈಮ್ ನಾನು iskcon temple ನ ನೋಡ್ತಿದ್ದಿದ್ದು. ಸೊ iskcon temple ನೋಡೋಸ್ಕೋಸ್ಕರನಾದರೂ ಹೋಗಲೇಬೇಕು ಅಂದ್ಕೊಂಡು ಹೋಗ್ತಾ ಇದ್ವಿ. ನಾನು ಈ ಟೆಂಪಲ್ ಯಾವ ಥರ ಇರುತ್ತೆ ಅಂತಂದ್ಬಿಟ್ಟು ಯೂಟ್ಯೂಬ್ನಲ್ಲಿ ಸಮ್ ಗೂಗಲ್ಸ್ನಲ್ಲಿ ನೋಡಿದ್ದೆ. ಬಟ್ ನಾನು ಕಣ್ಣಾರೆ ಫಸ್ಟ್ ಟೈಮ್ ನೋಡಿದ್ದೆ. ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಟೆಂಪಲ್ಲ ನೋಡ್ತಾ ನೋಡ್ತಾ ನನಗೆ ಯಾವುದೇ ಸುಸ್ತು ಕೂಡ ಮರೆ ಆಗೋಗಿತ್ತು. ಯಾಕಂದರೆ ಅಷ್ಟು ಚೆನ್ನಾಗಿತ್ತು. ಫುಲ್ ಗೋಲ್ಡ್ ಫಿನಿಶ್. ನಾನು ನೋಡೋಕ್ಕೆ ಕಣ್ಣು ಸಾಗಲಾರಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರುಗಳನ್ನು.
ಪ್ರತಿಯೊಂದು ಬಂಗಾರದಲ್ಲೇ ಮಾಡಿದಂಥ ಟೆಂಪಲ್ಲು ನಮ್ಮ ಕರ್ನಾಟಕದಲ್ಲಿದೆ ಅಂತಂದರೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನನ್ನ ನೋಡ್ತಿರ್ಬೋದು ನೀವು ಎಷ್ಟು ಖುಷಿಯಿಂದ ಇದ್ದೀನಿ ಅಂತಂದ್ಬಿಟ್ಟು. ಹಾಗೆ ನಮ್ಮ ಪ್ರಭು ಕೂಡ ರೇಗಿಸ್ತಿದ್ದ, ನೀನು ವ್ಲಾಗ್ ಮಾಡಿಬಿಟ್ಟು ನನಗೆ ಕಾಲ್ ಮಾಡಿಬಿಟ್ಟು ವ್ಯೂಸ್ ಮಾಡಿ ವ್ಯೂಸ್ ಮಾಡು ಅಂತ ಹೇಳ್ತಿದ್ದಿ ಅಂತ ಅಂದ್ಬಿಟ್ಟು ಅದಕ್ಕೆ ಕೂಡ ನಗ್ತಾ ಇದ್ವಿ ನಾವೆಲ್ಲರೂ ಸೇರಿಬಿಟ್ಟು. ಅದಕ್ಕೆ ನಮ್ಮ ಸಪೋರ್ಟ್, ನಮ್ಮ ಸಿದ್ಧಾರ್ಥನ ಸಪೋರ್ಟ್ ಕೂಡ ಅವನಿಗಿತ್ತು. ನಾನು ತುಂಬಾ ಕಾಲು ಎಳಿತಾ ಇದ್ದರು ಬರಬೇಕಾದ್ರೆ. ಆ್ಯಂಡ್ iskcon temple ಗೆ ಎಂಟ್ರೆನ್ಸ್ ಹೋಗಬೇಕಾದ್ರೆ ಹೊಸ ರೀತಿಯ ಪದ್ಧತಿಗಳನ್ನು ಪಾಲನೆ ಮಾಡಿದರು ಅಲ್ಲಿ. ಅಂದರೆ ನೂರ ಒಂಬತ್ತು ಬಂಡೆಗಳನ್ನು ಹಾಕ್ಬಿಟ್ಟು ಕೃಷ್ಣನ ಜಪ ಮಾಡುವುದಾಗಿ ಹೇಳಿದರು. ಆ್ಯಂಡ್ ನಾವು ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಪ್ರಸಾದ ಕೊಟ್ಟಿದ್ದರು, ಪ್ರಸಾದ ಕೂಡ ಸ್ವೀಕಾರ ಮಾಡ್ಕೊಂಡ್ವಿ. ನೆಕ್ಸ್ಟ್ ನಾವು Orion Mall ಕಡೆ ಹೊರಟ್ವಿ. Orion Mall ಗೆ ಹೋದ್ಮೇಲೆ ನಾವು ವಾಪಸ್ ಹಾಗೆ ಬರೋಕ್ಕಾಗುತ್ತಾ? ಫಸ್ಟ್ ನಾವು ಬೇಕಾಗಿರೋದೇ ಫೋಟೋಸ್ ಆ್ಯಂಡ್ ಆ ಬಿಲ್ಡಿಂಗ್ ಆ್ಯಂಡ್ ಆ ವಾಟರ್ ಸಖತ್ತಾಗಿತ್ತು. ಸೊ ನಾವು ಹಾಗಾಗಿ ಒಂದು ಸ್ವಲ್ಪ ಫೋಟೋಸ್ನೆಲ್ಲ ಇಡ್ಸ್ಕೊಂಡು ಬಂದ್ವಿ. ನೆಕ್ಸ್ಟ್ ನಾವು ಮನೆಗೆ ಹಿಂದಿರುಗಿದ್ವಿ.
ಇದು ಓಕೆ.
ಅದು ಫಸ್ಟ್ ದೋಸೆ ಗೈಸ್, ಅದು ಆ ಥರ ಆಗುತ್ತೆ, ಮತ್ತೆ ಏನು ಮಾಡೋಕ್ಕಾಗಲ್ಲ. ಇವನಿಗೆ ಮಾರ್ನಿಂಗ್ ಮಾರ್ನಿಂಗು ಒಂದು ಕೆಲಸ ಕೊಟ್ಟಿದ್ದೀನಿ, ಏನಂದರೆ ವಿಡಿಯೋ ಮಾಡೋದು ಅಷ್ಟೇ. ಅದನ್ನ ಮಾಡಂತಂದರೆ ಉಪಯೋಗಕ್ಕೆ ಕೆಲಸ ಮಾಡ್ಕೊಂಡು ಕುಂತಾನೆ. ಇವನು ಯಾರು ಅಂತಂದರೆ ನಮ್ಮ ಮಾಮನ ಮಗ, ನನಗಿನ್ನ ನಾಲ್ಕು ತಿಂಗಳು ಚಿಕ್ಕವನು.
ದೋಸೆ ಜಾಸ್ತಿ ಆಗುತ್ತೆ.
ಬಟ್ ಅವನಿಗೆ ತಾನೇ ದೊಡ್ಡವನು ಅನ್ನೋ ಫೀಲಿಂಗು. ಬಟ್ ಅವನು ದೊಡ್ಡವನಲ್ಲ, ನನಗೆ ತಮ್ಮನ ಥರ, ಕಸಿನ್ ಥರ, ಫ್ರೆಂಡ್ ಥರ ಎಲ್ಲ, ಓಕೆನಾ?
ಅವಾಗ ಸಿದ್ದಪ್ಪನ ಮಗ ಡಿಪ್ಲೊಮಾ ಮುಗಿಸಿ I T I ಮಾಡ್ತಾನ. ಮನೆ ಲಗ್ನ ಮಾಡಿದ್ನಲ್ರಿ ಅದು ಅವಾಗ ಸಸ್ನಲ್ಲ ಸುರೇಶ್ ಅಣ್ಣ.
ಆಮೇಲೆ ನೆಕ್ಸ್ಟ್ ಇವನ ಬಗ್ಗೆ ಹೇಳ್ಬೇಕಂತಂದರೆ, ಇವನಿಗೆ ಗರ್ಲ್ಸ್ ಅಂದರೆ ಆಗ್ಬರಲ್ಲ. ಆಮೇಲೆ ಕ್ರಿಕೆಟ್ ಅಂದರೆ ಇಷ್ಟ. ಆಮೇಲೆ ಆರ್ ಸಿ ಬಿ ಅಂದರೆ ದೊಡ್ಡ ಆರ್ ಸಿ ಬಿ ದೊಡ್ಡ ಫ್ಯಾನು. ಆಮೇಲೆ ಗರ್ಲ್ಸಿಗೆ ರೆಸ್ಪೆಕ್ಟ್ ಕೊಡ್ತಾನೆ. ಯಾವುದೇ ಗರ್ಲ್ಸಿಗೆ ಹತ್ರ ಹೋಗಿ ತಾನಾಗೆ ಮಾತಾಡೋದಾಗಲಿ ನಥಿಂಗ್, ಏನೂ ಮಾಡಲ್ಲ. ಯಾರೇ ಗರ್ಲ್ಸ್ ಪರಿಚಯ ಆದರೂ ಅವ್ರನ್ನ ಅಕ್ಕ ತಂಗಿ ಅನ್ನೋ ಫೀಲ್ನಲ್ಲಿ ನೋಡ್ತಾನೆ. ಮತ್ತಿನ್ನೇನು, ಟೋಟಲಿ ಇಷ್ಟೇ, ಇನ್ನೇನಿಲ್ಲ. ನನ್ನ ಹತ್ರ ಸ್ವಲ್ಪ ಜಾಸ್ತಿ ಮಾತಾಡ್ತಾನೆ, ಎಲ್ಲರ ಹತ್ರ ಸ್ವಲ್ಪ ಕಡಿಮೆ ಮಾತಾಡ್ತಾನೆ ಅಷ್ಟೇ.
ಅದ್ರ ಹೇಳಿನಿ ಏಳು ನಲ್ವತ್ತು ಅಂತ ಹೇಳಿನಿ ಈಗ.
ನನಗೆ ಅವ್ರ ತಂಗಿ ಹತ್ರ
ನನ್ನ ತಂಗಿ ಹತ್ರ ಮಾತಾಡ್ತೀನಿ ನಾನು.
ಅದ ಪ್ರಭು ಮಾಡ್ಯಾನಂತ.
ಮಾತಾಡ್ತಾನೆ, ಅವ್ರ ತಂಗಿ ಹತ್ರ ನನಗಿನ್ನ ಜಾಸ್ತಿ ಮಾತಾಡ್ತಾನೆ. ನನ್ನ ಹತ್ರ ಟೆನ್ ಮಿನಿಟ್ಸ್ ಮಾತಾಡಿದ್ರೆ ಅವ್ರ ಹತ್ರ ಟ್ವೆಂಟಿ ಮಿನಿಟ್ಸ್ ಮಾತಾಡ್ತಾನೆ, ಒನ್ ಆ್ಯಂಡ್ ಅವರ್ ಮಾತಾಡ್ತಾನೆ.
ಪ್ರಭು ಪ್ರಭು ಕೈ ಬಂದೈತಿ. ಹ್ಮ್.
ಬಟ್ ನನ್ನ ಹತ್ರ
ಬಟ್ ಜಾಸ್ತಿ ಎಲ್ಲರ್ಕಿನ್ನ ಕಾಲು ಎಳೆಯೋದು ನನಗೆ. ಸುಮ್ ಸುಮ್ಮನೆ ಕಾಲು ಎಳಿತಾನ. ಅವಂದೇ ಮಿಸ್ಟೇಕ್ಸ್ ಇದ್ರು ನನ್ನ ಮೇಲೆ ಎತ್ತಾಕ್ತಾನ ಅಷ್ಟೇ ಗೈಸ್.
ಆ್ಯಂಡ್ ಇವತ್ತಿಗೆ ನಾವು ಬಂದುಬಿಟ್ಟು ಸೆವೆನ್ ಡೇಸ್ ಆಯಿತು. ಎಷ್ಟಾಗುತ್ತಾ ಅಷ್ಟು ವಿಡಿಯೋಸ್ ಮಾಡಿದ್ದೀನಿ ಅಲ್ಲಲ್ಲಿ. ಆ್ಯಂಡ್ ಇವತ್ತು ನಾವು ವಾಪಸ್ ನಮ್ಮ ಊರಿಗೆ ಹೊರಟಿದ್ದೀವಿ. ನಮ್ಮ ಜೊತೆ ನಮ್ಮ ಅಜ್ಜಿನೂ ಬಂದಿದ್ರು ಅಲ್ವಾ, ಅವರು ಕೂಡ ನಮ್ಮ ಜೊತೆ ವಾಪಸ್ ಬರ್ತಾಯಿದ್ರು.
ಗೈಸ್, ಇವಾಗ ನಾವು ಹೊರಡ್ತಾ ಇದ್ದೀವಿ ಬ್ಯಾಂಗ್ಳೂರ್ನ ಬಿಟ್ಬಿಟ್ಟು. ಆ್ಯಂಡ್ ನಾನು, ನನ್ನ ತಮ್ಮ, ನಮ್ಮ ಅಜ್ಜಿ ಕೂಡ ಇದ್ದಾರೆ ಗೈಸ್. ಅವರು ಸಿಂಗಲ್ ಸೀಟ್ನಲ್ಲಿ ಮಲ್ಕೊಂಡಿದ್ದಾರೆ. ಸೊ let's start the journey. ಸ್ವಲ್ಪ ವಾಯ್ಸ್ ಓವರ್ ಡಿಸ್ಟರ್ಬೆನ್ಸ್ ಅನ್ನಿಸ್ತಿರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಅಜ್ಜಿ ತುಂಬ ಚಂದ. ಸಿದ್ಧಾರ್ಥ ಅವರು ಸಾಕಾದ ಬ್ಯಾಟಿಂಗೋಸ್ಕರ.
ಬರ್ತಿದ್ದಾಗೆ ಫುಲ್ಲು ರಿಲೀಫ್ ಆಯಿತು. ಯಾಕಂದರೆ ನಮ್ಮ ಊರಿಗೆ ನಾವು ವಾಪಸ್ ಬಂದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಕೂಡ ತುಂಬ ಖುಷಿಪಟ್ಟೆ. ಬರ್ತಿದ್ದಾಗೆ ಹೊಟ್ಟೆ ಹಸಿವಾಗಿತ್ತು. ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಫ್ರೂಟ್ಸ್ನ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ನಾನು. ಟಾಟಾ ಎಲ್ರಿಗೂ.
ಬೆಂಗಳೂರಿನಲ್ಲಿ ಆಲ್ಮೋಸ್ಟ್ ಯಾವ್ಯಾವ ಎಲ್ಲ ಪ್ಲೇಸ್ನ ನೋಡ್ಕೊಂಡು ಬಂದು ಶಾಪಿಂಗ್ ಎಲ್ಲ ಮಾಡಿಕೊಂಡು ಮುಗಿಸಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ ಅಂತಲೂ ಅಂದ್ಕೊಂಡಿದ್ದೀನಿ. ಎಲ್ಲ ಕಡೆಗೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಎಷ್ಟು ಎಲ್ಲೆಲ್ಲಿ ಯಾವ ಆಗುತ್ತಾ ಅಲ್ಲಲ್ಲಿ ನಾನು ವಿಡಿಯೋನ ಕ್ಯಾಪ್ಚರ್ ಮಾಡಿ <clears throat> ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ like, share, comment and subscribe ಮಾಡೋದನ್ನು ಮರಿಬೇಡಿ. ಟಾಟಾ, ಬಾಯ್ ಬಾಯ್.